ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೆಳಿಗ್ಗೆ ಮನೆಯವರೆಲ್ಲ ಕೂತ್ಕೊಂಡು ತಿಂಡಿ ಮಾಡ್ತಿರುವಾಗ ಮನೋಜ ಮಾತ್ರ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ತೂಗುಡಿಸ್ತಿರ್ತಾನೆ. ಅದನ್ನ ಸೂರ್ಯ ನೋಡಿ, ಅಪ್ಪ ಈ ಪೆಂಗಿನ್ ನೋಡಪ್ಪ, ತಿಂಡಿ ತಿನ್ನೋದಕ್ಕೆ ಮುಂಚೆ ಕಣ್ಮುಚ್ಕೊಂಡು ಜಪ ಮಾಡ್ತಾವನೆ ಅಂದಾಗ ಎಲ್ಲರೂ ಮನೋಜನ್ನೇ ನೋಡ್ತಿರ್ತಾರೆ. ಆಗ ರೋಹಿಣಿ ಮನೋಜ್ ಅಂತ ಕರೆದು ಒಂದ್ ಏಟ್ ಕೊಟ್ಟಾಗ ದಿಢೀರಂತ ಮನೋಜ ನಿಂತ್ಕೊಂಡು, ಬನ್ನಿ ಸರ್, ಫ್ರಿಡ್ಜ್ ಬೇಕಾ AC ಬೇಕಾ, ಏನ್ ನೋಡ್ತೀರಾ ಹೇಳಿ ಸರ್ ಅಂತಾನೆ. ಅದಕ್ಕೆ ರೋಹಿಣಿ ಕೈ ಹಿಡ್ಕೊಂಡು ಮನೋಜನ್ನ ಏನಾಯ್ತು ಅಂದಾಗ ಮನೋಜ ಕಣ್ಬಿಟ್ಟು ನೋಡಿ ಗಾಬರಿ ಆಗ್ತಾನೆ. ಆಗ ರವಿ ನಗ್ತಾ, ಏನೋ ಮನೋಜ ಟ್ರೈನಿಂಗ್ ತಗೋತಿದ್ಯಾ ಮನೇಲೇನೆ, ಐಟಮ್ಗಳೆಲ್ಲ ಇಲ್ಲೇ ಮಾರ್ತಿದ್ಯಾ ಅಂದಾಗ ರೋಹಿಣಿ ಮನೋಜ್ ಕೂತ್ಕೊಳ್ಳಿ ಅಂತಾಳೆ. ಆಗ ರಂಗನಾಥ್, ಏನೋ ಆಯ್ತು ಮನೋಜ ನಿನ್ಗೆ ಅಂದಾಗ ಮನೋಜ, ಅಪ್ಪ ನೆನ್ನೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡಿಲ್ಲಪ್ಪ, ತುಂಬಾ ಸುಸ್ತಾಗ್ತಿದೆ, ನಮ್ಮನ್ನ ರೂಮಲ್ಲಿ ಮಲಗಬೇಡ ಅಂತ ಬೇರೆ ಹೇಳಿದ್ರಿ ನೀವು ಅಂದಾಗ ರಂಗನಾಥ್, ನಾನ್ ಯಾವಾಗೋ ಹೇಳ್ದೆ, ವಾರಕ್ಕೊಬ್ರು ಬದಲಾಯಿಸ್ಕೊಳ್ಳಿ ಅಂತ ತಾನೇ ನಾನು ಅಂದೆ ಅಂತಾರೆ. ಆಗ ಮನೋಜ, ಹಾಲಲ್ಲಿ ಸರಿಯಾಗಿ ಗಾಳಿನೇ ಬರ್ತಿಲ್ಲಪ್ಪ, ಹೇಗ್ ನಿದ್ದೆ ಮಾಡೋದು ಅಂದಾಗ ಸೂರ್ಯ ಮೀನಾ ಇಷ್ಟ ದಿನ ಅಲ್ಲೇ ತಾನೇನಪ್ಪ ಮಲಗಿದ್ರು ಅಂತಾರೆ ರಂಗನಾಥ್. ಆಗ ಅಲ್ಲಿಗೆ ಶಾಂತಿ ಬಂದು, ರೀ ಅವರು ಇವರು ಒಂದೇನಾ, ಮನೋಜ ಮೊದಲಿನ ರೀತಿ ಎಲ್ಲ ಇಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ, ಚೆನ್ನಾಗಿ ಮಲಗಿದ್ರೆ ತಾನೇ ಬೆಳಗ್ಗೆ ಫ್ರೆಶ್ ಆಗಿ ಹೋಗೋದಕ್ಕಾಗೋದು, ಹಾಗೆ ಬಿಸ್ನೆಸ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ ಅಂತಾರೆ. ಅದಕ್ಕೆ ಸೂರ್ಯ, ಅಪ್ಪೋ ಚೆನ್ನಾಗಿ ನಿದ್ದೆ ಬರಬೇಕು ಅಂದ್ರೆ ಮೈ ಬಗ್ಸಿ ಕೆಲಸ ಮಾಡ್ಬೇಕು, ಈ ಪೌಡ್ರಮ್ಮನು ಆಚೆ ತಾನೇ ಮಲ್ಕೊಂಡಿದ್ದು, ಚೆನ್ನಾಗೆ ನಿದ್ದೆ ಬಂದಿದ್ಯಲ್ಲ, ಯಾಕಂದ್ರೆ ಬೆಳಗ್ಗೆಯಿಂದ ಕೆಲಸ ಮಾಡಿರ್ತಾರೆ, ಅದಕ್ಕೆ ಮೈ ಮುರಿದು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡೋರಿಗೆ ಹೇಗಿದ್ರು ನಿದ್ದೆ ಬರುತ್ತೆ, ವೇಸ್ಟ್ ಆಗಿ ದಂಡಕ್ಕಿರೋರ್ಗೆ ಹೀಗೆಲ್ಲ ಆಗೋದು ಅಂತಾನೆ. ಆಗ ಮನೋಜ, ಏ ಯಾರ ಬಗ್ಗೆ ಹೀಗೆಲ್ಲ ಮಾತಾಡ್ತಾ ಇದೆಯೋ, ಯಾರೋ ವೇಸ್ಟು, ನಾಳೆಯಿಂದ ನಾನು ಅಂಗಡಿಗೆ ಓನರು, ಅದನ್ನ ಮರಿಬೇಡ ಅಂದಾಗ ರಂಗನಾಥ್, ಹೌದಾ ಮನೋಜ, ಅಂಗಡಿ ಓಪನ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ಯಾ ಅಂತಾರೆ. ಅದಕ್ಕೆ ಮನೋಜ, ಹೌದಪ್ಪ ಎಲ್ಲ ರೆಡಿ ಮಾಡಾಯ್ತು, ಆದ್ರೆ ಅಂಗಡಿ ಓಪನಿಂಗ್ಗೆ ಯಾರನ್ನ ಕರ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂದಾಗ ಸೂರ್ಯ, ಯಾಕೋ ಮನೋಜ ಅಂಗಡಿ ಡೋರ್ ಏನಾದ್ರೂ ಟೈಟ್ ಆಗಿದ್ಯಾ, ಅದನ್ನ ಓಪನ್ ಮಾಡಿಸೋದಕ್ಕೆ ಬೇರೆ ಕಡೆಯಿಂದ ಜನ ಕರ್ಸ್ಬೇಕಾ ಅಂತಾನೆ. ಅದಕ್ಕೆ ಮನೋಜ, ಅದಲ್ವೋ ಚೀಫ್ ಗೆಸ್ಟ್ ಬಂದು ರಿಬ್ಬನ್ ಕಟ್ ಮಾಡೋದ್ರ ಬಗ್ಗೆ ಮಾತಾಡ್ತಿರೋದು ಅಂದಾಗ ಶಾಂತಿಗೆ ಬೇಜಾರಾಗುತ್ತೆ. ಆಗ ಸೂರ್ಯ, ರವಿ, ಶ್ರುತಿ ಎಲ್ಲರೂ ಶಾಂತಿ ಮುಖಾನೇ ನೋಡ್ತಿರ್ತಾರೆ. ನಂತರ ಶ್ರುತಿ, ಹೌದು ಯಾರನ್ನ ಚೀಫ್ ಗೆಸ್ಟ್ ಆಗಿ ಕರಿತಿದ್ದೀರಾ ಅಂದಾಗ ಮನೋಜ, ಅದು ಒಂದಿಬ್ರು ಆರ್ಟಿಸ್ಟ್ ಹತ್ರ ಮಾತಾಡಿದ್ದೀವಿ ಅಂತಾನೆ. ಅದಕ್ಕೆ ರಂಗನಾಥ್, ಅದ್ಯಾರು ಅದು ಅಂದಾಗ ರೋಹಿಣಿ, ಮವ ಅದೇ ಮವ, ಈ ಸಿನಿಮಾದಲ್ಲೆಲ್ಲ ಆಕ್ಟ್ ಮಾಡೋರು ಇರ್ತಾರಲ್ಲ ಆ ತರದವ್ರ ಹತ್ರ ಒಂದಿಬ್ರ ಹತ್ರ ಮಾತಾಡಿದೀವಿ ಅಂತಾಳೆ. ಆಗ ರಂಗನಾಥ್, ಅಲ್ಲಮ್ಮ ರೋಹಿಣಿ, ಆ ಆಕ್ಟಿಂಗ್ ಮಾಡೋರ್ ಕೈಯಿಂದ ಯಾಕಮ್ಮ ಅಂಗಡಿ ಓಪನ್ ಮಾಡಿಸ್ಬೇಕು ಅಂದಾಗ ಸೂರ್ಯ, ಅದೇ ಅಲ್ವಾ ಇಲ್ಲೇನ್ ಪಿಕ್ಚರ್ ರಿಲೀಸ್ ಮಾಡ್ತಿದ್ದೀವಾ ಅಂತಾನೆ. ಆಗ ಮೀನಾ, ಮವ ಈ ಆಕ್ಟಿಂಗ್ ಮಾಡೋರೆಲ್ಲ ಸುಮ್ಮನೆ ಬಂದು ಓಪನಿಂಗ್ ಮಾಡೋದಿಲ್ಲ ಅಲ್ವಾ ಅಂದಾಗ ಶ್ರುತಿ, ಇಲ್ಲ ಮೀನಾ ಅವ್ರೆ, ಅದಕ್ಕೆ ಅಂತ ಒಂದಿಷ್ಟು ಪೇ ಮಾಡ್ಬೇಕು ಅಂತಾಳೆ. ಆಗ ರವಿ, ಹೌದು ಅದಕ್ಕೆ ಅಂತ ಚಾರ್ಜ್ ಮಾಡ್ತಾರೆ ಅವರು ಅಂತ ಹೇಳಿದಾಗ ರಂಗನಾಥ್, ಅಲ್ಲ ಕಣೋ ಮನೋಜ, ದುಡ್ಡು ಕೊಟ್ಟು ಒಬ್ಬರನ್ನ ಕರ್ಸ್ಬೇಕಾ, ಹೌದು ಎಷ್ಟು ತಗೋತಾರೆ ಅಂದಾಗ ಶ್ರುತಿ, ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ ಮವ, ಅವ್ರು ಎಷ್ಟು ಪಾಪ್ಯುಲರ್ ಇರ್ತಾರೋ ಅಷ್ಟು ತಗೋತಾರೆ ಅಂತಾಳೆ. ಆಗ ಸೂರ್ಯ, ಅಪ್ಪೋ ನಾವ್ ಆಚೆ ಹೂವಿನ ಅಂಗಡಿ ಇಡ್ಬೇಕಾದ್ರೆ ನಮ್ ಸೋನ್ ಪಪ್ಡಿಗೆ 2,500 ಕೊಟ್ರಿ ಅಲ್ವಾ, ಹಾಗೆ ಇರ್ಬೇಕು ಅಂದಾಗ ರಂಗನಾಥ್, ಹಾಗಾದ್ರೆ ಈ ಅಂಗಡಿಗೆ ಬರೋರ್ಗೆ ಜಾಸ್ತಿನೇ ಕೊಡ್ಬೇಕಾಗುತ್ತೋ ಏನೋ ಅಲ್ವೇನೋ ಅಂತಾರೆ. ಆಗ ರೋಹಿಣಿ, ಇಲ್ಲ ಮಾವ, ನಾವು ದೊಡ್ಡ ಆರ್ಟಿಸ್ಟ್ನೇನು ನೋಡ್ಲಿಲ್ಲ, ಸ್ವಲ್ಪ ಪಾಪ್ಯುಲಾರಿಟಿ ಇರೋರನ್ನ ನೋಡ್ತಿದೀವಿ ಅಷ್ಟೇ ಅಂದಾಗ ಮನೋಜ, ಹೌದಪ್ಪ 1 ರಿಂದ 1.5 ಲಕ್ಷದ ಒಳಗಡೆ ಆಗುತ್ತೆ ಅನ್ಸುತ್ತೆ ಅಂತಾನೆ.
ಆಗ ಎಲ್ರೂ ಶಾಕಿಂದ ಮನೋಜನ್ನೇ ನೋಡ್ತಿರ್ತಾರೆ. ಆಗ ರಂಗನಾಥ್, ಲೇ ಮನೋಜ, ನಿನ್ಗೇನ್ ಬುದ್ಧಿ ಏನಾದ್ರೂ ಕೆಟ್ಟೋಗಿದ್ಯೇನೋ? ರೋಹಿಣಿ ಅವರಪ್ಪ ಜೈಲಲ್ಲಿದ್ರು ಕೂಡ ನೀನ್ ಮುಂದೆ ಬರ್ಬೇಕು ಅಂತ ದುಡ್ಡನ್ ಕಳ್ಸಿದ್ದಾರೆ, ಅದನ್ ಯಾಕೋ ಹೀಗೆಲ್ಲ ಹಾಳ್ ಮಾಡ್ತಾ ಇದ್ಯಾ? ಸುಮ್ನೆ ಒಂದ್ ರಿಬನ್ ಕಟ್ ಮಾಡೋದಕ್ಕೆ ದುಡ್ಡು ವೇಸ್ಟ್ ಮಾಡ್ಬೇಕಾ ಅಂದಾಗ ಮನೋಜ, ಅಪ್ಪ ಅವ್ರು ಬಂದು ಓಪನ್ ಮಾಡಿದ್ರೆ ಅಂಗಡಿಗೆ ಒಳ್ಳೆ ಪ್ರಮೋಷನ್ ಆಗತ್ತಪ್ಪ, ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಅಂತಾನೆ. ಆಗ ಮೀನಾ, ಮಾವ ಫೇಮಸ್ ಆಗಿರೋರು ಅಂಗಡಿನ ಓಪನ್ ಮಾಡಿದ್ರೆ ಒಂದು ದಿನ ಮಾತ್ರ ದೊಡ್ಡ ನ್ಯೂಸ್ ಆಗ್ಬೋದು, ಆದ್ರೆ ಅದೇ ರೀತಿ ಅಂಗಡಿ ಇಟ್ಟು ದೊಡ್ಡದಾಗಿ ಸಾಧನೆ ಮಾಡಿರೋರ್ನ ಕರೆದು ಅಂಗಡಿ ಓಪನ್ ಮಾಡಿಸಿದ್ರೆ ಆಗ ಎಲ್ರಿಗೂ ಅಂಗಡಿ ಮೇಲೆ ನಂಬಿಕೆ ಬರುತ್ತೆ ಅಲ್ವಾ ಮಾವ, ಈ ರೀತಿ ಏನಾದ್ರೂ ಮಾಡ್ಬೋದಲ್ವಾ ಅಂತಾಳೆ. ಅದಕ್ಕೆ ರೋಹಿಣಿ, ಮೀನಾ ಅವರೇ, ಅದೇ ಬಿಸ್ನೆಸ್ ಮಾಡೋರು ನಮ್ಮನ್ನ ಕಾಂಪಿಟೇಟರ್ ಅಂತಾನೆ ನೋಡೋದು, ನಮ್ಗೆ ಅಂತ ಬಂದು ಯಾರು ಸಹಾಯ ಮಾಡೋದಿಲ್ಲ ಅಂದಾಗ ರಂಗನಾಥ್, ಅಲ್ಲಮ್ಮ ರೋಹಿಣಿ, ಅದಕ್ಕೆ ಅಂತ ಇಷ್ಟು ದುಡ್ಡು ಕೊಟ್ಟು ಅವ್ರನ್ನ ಕರಿಬೇಕಾ? ಆ 2 ಲಕ್ಷನ ಬಿಸ್ನೆಸ್ಗೆ ಬಳಕೆ ಮಾಡ್ಕೋಬೋದಾಗಿತ್ತಲ್ವಾ? ಆಕ್ಟಿಂಗ್ ಮಾಡೋರು ಬಂದು ಅಂಗಡಿನ ಓಪನ್ ಮಾಡೋದ್ರಿಂದ ಯಾವುದು ದೊಡ್ಡದಾಗಿ ಬಿಸ್ನೆಸ್ ಆಗೋದಿಲ್ಲ ಕಣಮ್ಮ. ನಮ್ಮಲ್ಲಿ ಸತ್ಯ ಪ್ರಾಮಾಣಿಕತೆ ಅನ್ನೋದಿದ್ರೆ ಜನಕ್ಕೆ ನಮ್ಮ ಮೇಲೆ ತಾನಾಗೆ ನಂಬಿಕೆ ಬರುತ್ತೆ, ಆಗೆಲ್ರು ನಮ್ಮ ಅಂಗಡಿನ ಹುಡ್ಕೊಂಡ್ ಬರ್ತಾರೆ ಅಂತಾರೆ. ಅದಕ್ಕೆ ರವಿ, ಕರೆಕ್ಟಾಗಿ ಹೇಳಿದ್ರಪ್ಪ, ಕೆಲವು ಅಂಗಡಿಗಳಲ್ಲೆಲ್ಲ ದೊಡ್ಡದಾಗಿ ಪ್ರಮೋಷನ್ ಮಾಡೋದೇ ಇಲ್ಲ, ಆದ್ರೆ ಅಂಗಡಿಗಳಲ್ಲಿ ಕ್ವಾಲಿಟಿ ಇದೆ ಅಂತ ಎಲ್ರು ಅಲ್ಲಿಗೆ ಹುಡ್ಕೊಂಡ್ ಬರ್ತಾರೆ ಅಂದಾಗ ಸೂರ್ಯ, ಹೌದು, ಈ ಪ್ರಮೋಷನ್ಗೆ ಹೀರೋಯಿನ್ನ ಕರ್ಕೊಂಡ್ ಬಂದು ಅಂಗಡಿ ಓಪನ್ ಮಾಡೋದೆಲ್ಲ ಒಂಥರ ಗಿಮಿಕ್ಕು, ಸರಿಯಾಗಿರೋ ಐಟಮ್ ಮಾರಿದ್ರೆ ಕಸ್ಟಮರ್ ಹುಡ್ಕೊಂಡ್ ಬಂದು ತಗೊಳ್ತಾರೆ, ಇದೆಲ್ಲ ಇವನ್ಗೆಲ್ಲ ಅರ್ಥ ಆಗುತ್ತೆ ಅಂತಾನೆ. ಆಗ ಮನೋಜ, ಅಪ್ಪ ನಿಮ್ಗೆ ಯಾರಿಗೂ ಅರ್ಥನೇ ಆಗ್ತಿಲ್ಲ, ಇದೊಂಥರ ಬಿಸ್ನೆಸ್ ಸ್ಟ್ರಾಟಜಿನಪ್ಪ, ಆಕ್ಟಿಂಗ್ ಮಾಡೋರು ಬಂದು ಅಂಗಡಿ ಓಪನ್ ಮಾಡಿದ್ರೆ ಈ ರೀತಿ ಒಂದು ಅಂಗಡಿ ಇದೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂದಾಗ ರಂಗನಾಥ್, ಒಳ್ಳೆ ಐಟಮ್ ಸೇಲ್ ಮಾಡಿದ್ರೆ ಅಂಗಡಿ ಹೆಸರು ತಾನಾಗೆ ಎಲ್ಲಾ ಕಡೆ ಹೋಗುತ್ತೆ ಗೊತ್ತಾಯ್ತಾ ಅಂತಾರೆ. ಎಲ್ಲ ಎಷ್ಟೇ ಹೇಳಿದ್ರು ಕೂಡ ಮನೋಜ ಕೇಳ್ದೆ ಯಾರನ್ನಾದ್ರೂ ಕರ್ಸೆ ಓಪನ್ ಮಾಡೋದು ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ತನ್ನನ್ ಕರೀಲಿಲ್ಲ ಅಂತ ಏನು ಮಾತಾಡದೆ ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ಆಗ ಸೂರ್ಯ ಶಾಂತಿ ಮುಖಾನ್ ನೋಡಿ, ಅಪ್ಪೋ ಏನಪ್ಪ ಇವನು, ನಮ್ಮ ಮನೇಲಿರೋರು ಯಾರ ಮೇಲ್ ಕೂಡ ಇವನ್ಗೆ ನಂಬಿಕೆನೇ ಇಲ್ಲ ಅಂತ ಅನ್ಸುತ್ತೆ ಅಂದಾಗ ಮನೋಜ, ನಮ್ಮನೇಲ ಯಾರು ಅಂತಾನೆ. ಅದಕ್ಕೆ ಸೂರ್ಯ, ಹೌದು ಯಾರನ್ನೋ ಹುಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ನಮ್ಮನೇಲಿ ಅಜ್ಜಿ ಸಕ್ಕರೆ ಅಷ್ಟೇ ಯಾಕೆ ಪೌಡ್ರಮ್ಮ ಇಲ್ವಾ, ಇವ್ರಲ್ಲಿ ಯಾರಾದ್ರೂ ಒಬ್ಬನ್ ಕರ್ಸಿ ಅಂಗಡಿ ಓಪನ್ ಮಾಡಿಸ್ಬೇಕು ಅನ್ನೋದು ನಿನ್ ತಲೆಗೆ ಬರ್ಲೇ ಇಲ್ವಾ ಅಂದಾಗ ಶಾಂತಿ ನನ್ ಮನ್ಸಲ್ಲಿರೋದನ್ನೇ ಹೇಳ್ತಿದ್ದಾನಲ್ವಾ ಅಂತ ಸೂರ್ಯನ್ ಮುಖನೇ ನೋಡ್ತಿರ್ತಾರೆ. ಆಗ ಸೂರ್ಯ, ಲೇ ಇವರೆಲ್ಲ ಅಂಗಡಿ ಓಪನ್ ಮಾಡಿದ್ರೆ ಅಂಗಡಿ ಚೆನ್ನಾಗೇ ಇರುತ್ತೆ ಕಣೋ, ಅದು ಅಲ್ಲದೆ ಅಪ್ಪನೂ ಇದ್ದಾರೆ, ಅವ್ರನ್ನ ಇಟ್ಕೊಂಡು ಅಂಗಡಿ ಓಪನ್ ಮಾಡಿಸ್ಬೇಕು ಅಂತ ನಿನ್ಗೆ ಅನ್ನಿಸ್ಲಿಲ್ವಾ ಅಂದಾಗ ರಂಗನಾಥ್, ಅಯ್ಯೋ ಬಿಡೋ ಸೂರ್ಯ, ಅವ್ರಿಗೆಲ್ಲ ಅನ್ಸಲ್ಲ, ಹಾಗಂತ ನಾವು ಕೇಳಿ ಆ ಮರ್ಯಾದೆನೆಲ್ಲ ಪಡ್ಕೋಬಾರ್ದು ಅಂತಾರೆ. ಆಗ ಸೂರ್ಯ, ಲೇ ಮನೋಜ, ಇವರೆಲ್ಲ ಚೆನ್ನಾಗಿ ಬಾಳಿ ಬದುಕ್ತೋರ್ ಕಣೋ, ಅಪ್ಪನೂ ಸಕ್ಕರೆನೂ ಅಂಗಡಿ ಓಪನ್ ಮಾಡಿದ್ರೆ ನೀನ್ ಚೆನ್ನಾಗಿರ್ಬೇಕು ಅಂತ ಮನ್ಸಾರೆ ಆಶೀರ್ವಾದ ಮಾಡ್ತಾರೆ, ಅದು ಬಿಟ್ಟು ಅದ್ ಯಾರನ್ನೋ ಕರ್ಸಿ ಅಂಗಡಿ ಓಪನ್ ಮಾಡಿಸಿದ್ರೆ ನೀನ್ ಕೊಡೋ ದುಡ್ಡ ಮೇಲೆ ಅವ್ರಿಗೆ ಮನ್ಸಿರುತ್ತೆ ಅಷ್ಟೇ, ದುಡ್ಡು ಯಾವಾಗ ಬರುತ್ತೋ ಎಷ್ಟು ಕೊಡ್ತಾರೋ ಅಂತ ಯೋಚನೆ ಮಾಡ್ತಾ ಸುಮ್ನೆ ರಿಬ್ಬನ್ನ ಕಟ್ ಮಾಡಿ ಹೋಗ್ತಾ ಇರ್ತಾರೆ ಅಷ್ಟೇ ಅಂತಾನೆ. ಆಗ ರವಿ, ಹೌದು ಮನೋಜ, ಸೂರ್ಯ ಹೇಳ್ತಿರೋದು ಸರಿಯಾಗಿದೆ, ಸುಮ್ನೆ ದುಡ್ಡು ಯಾಕೋ ವೇಸ್ಟ್ ಮಾಡ್ತೀಯಾ ಅಂದಾಗ ಶ್ರುತಿ, ರೋಹಿಣಿ ಅವರೇ ಮನೇಲಿರೋರ ಹತ್ರನೇ ಓಪನ್ ಮಾಡಿಸ್ಬೋದಾಗಿತ್ತು ಅಲ್ವಾ ಅಂತಾಳೆ. ಆಗ ಶಾಂತಿ ಸಪ್ಪೆ ಮುಖ ಹಾಕೊಂಡು ಕೂತ್ಕೊಂಡಿರೋದನ್ನ ರೋಹಿಣಿ ಕೂಡ ನೋಡ್ತಾಳೆ. ಆಗ ಮನೋಜ, ನಿಮ್ಗೆ ಯಾರಿಗೂ ಬಿಸ್ನೆಸ್ ಸ್ಟ್ರಾಟಜಿ ಬಗ್ಗೆನೇ ಗೊತ್ತಿಲ್ಲ, ಒಬ್ರು ಪಾಪ್ಯುಲರ್ ಆಗಿರೋ ವ್ಯಕ್ತಿ ಬಂದು ಅಂಗಡಿ ಓಪನ್ ಮಾಡಿದ್ರೆ ಅಂಗಡಿಗೆ ಒಂದು ಹೊಸ ಹೆಸರು ಬರುತ್ತೆ, ನಮಗೂ ಪಾಪ್ಯುಲಾರಿಟಿ ಸಿಗುತ್ತೆ, ಅದ್ಯಾವುದು ನಿಮ್ಗೆ ಅರ್ಥನೇ ಆಗ್ತಿಲ್ಲ ಅಂದಾಗ ಈಗೇನು ನಿನ್ಗೆ ಪಾಪ್ಯುಲರ್ ಆಗ್ಬೇಕು ಅಷ್ಟೇ ತಾನೇ, ಒಂದ್ ಕೆಲ್ಸ ಮಾಡೋ, ಆಕ್ಟ್ ಮಾಡೋರ್ನ ಕರ್ಕೊಂಡ್ ಬಂದು ಈ ಅಂಗಡಿನ ಓಪನ್ ಮಾಡ್ಬೇಕು ಅಂತ ಇದೆಯಾ ಅಲ್ವಾ, ಈ ಪೌಡ್ರಮ್ಮನ್ನ ಬಿಟ್ಬಿಟ್ಟು ಯಾವ್ದಾದ್ರು ಹೀರೋಯಿನ್ನೇ ಮದ್ವೆ ಆಗ್ಬಿಡು, ಆಗ ಜೀವನ ಪೂರ್ತಿ ಪಾಪ್ಯುಲರ್ ಆಗೇ ಇರ್ತೀಯಾ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ರೀ ಸುಮ್ನೆ ಇರ್ರಿ ಅಂದಾಗ ಇನ್ನೇನೆ ಮೀನಾ ಒಳ್ಳೆ ಪಾಪ್ಯುಲರ್ ಹುಚ್ಚಿಡ್ದಿದೆ ಅವನ್ಗೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಪ್ಪ ನಾನು ಯಾವ್ದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಯಾರಿಗೂ ಇಲ್ಲ ಅರ್ಥನೇ ಆಗ್ತಿಲ್ಲ, ಅಮ್ಮ ನೀನು ಸೈಲೆಂಟ್ ಆಗಿದೆಯಲ್ಲ ಏನಾದ್ರೂ ಹೇಳಮ್ಮ ಅಂತ ಮನೋಜ ಹೇಳ್ದಾಗ ಶಾಂತಿ ಇದ್ರಲ್ಲಿ ನಾನು ಹೇಳೋದಕ್ಕೆ ಏನೋ ಇದೆ, ನಿಮ್ಗೆ ಏನ್ ಅನ್ಸುತ್ತೋ ಅದನ್ನೇ ಮಾಡಿ ಅಂತ ಬೇಜಾರಲ್ಲಿ ಹೇಳ್ತಾಳೆ ಶಾಂತಿ. ಮನೋಜ ಇದೆಲ್ಲ ಬೇಡ ಕಣೋ, ಆಲ್ರೆಡಿ ನಿನ್ ದುಡ್ಡನ್ನ ಹಾಳು ಮಾಡಿದೀಯ ಅಂತ ನಿನಗೆ ಕೆಟ್ಟ ಹೆಸರು ಬಂದಿದೆ, ಈಗ್ಲೂ ನೀನ್ ದುಡ್ಡನ್ನ ಹಾಳು ಮಾಡ್ಬೇಡ, ಈ ಮನೇಲಿ ನೀನ್ ಏನೇ ತಪ್ಪು ಮಾಡಿದ್ರು ನಿನ್ ಮೇಲೆ ನಂಬಿಕೆ ಇಟ್ಟು ನೀನ್ ಚೆನ್ನಾಗ್ ಬರ್ತೀಯಾ ಮುಂದಕ್ಕೆ ಅಂತ ಯೋಚನೆ ಮಾಡೋದು ನಿಮ್ಮಮ್ಮ ಒಬ್ಳೆ, ನಿನ್ ಬಿಸ್ನೆಸ್ ಚೆನ್ನಾಗ್ ಆಗ್ಬೇಕು ಅಂತ ಪೂರ್ತಿ ಮನ್ಸಿಂದ ಅನ್ಕೊಳ್ಳೋಳು ಅವಳೊಬ್ಳೆ ಕಣೋ, ಅವಳ ಕೈಯಿಂದಾನೇ ಅಂಗಡಿ ಓಪನ್ ಮಾಡಿಸು ಅಂತ ರಂಗನಾಥ್ ಹೇಳ್ತಾರೆ. ಆಗ ಶಾಂತಿ ರೀ ನೀವ್ ಯಾಕೆ ಬಲವಂತ ಮಾಡ್ತಿದ್ದೀರಾ, ಅವ್ರಿಗೇನ್ ಇಷ್ಟ ಬೇಕೋ ಅದನ್ನ ಮಾಡ್ಕೊಳ್ಳಿ ಬಿಡ್ರಿ ಅಂತ ಹೇಳಿದಾಗ ರೋಹಿಣಿ ಅತ್ತೆ ನೀವ್ ಓಪನ್ ಮಾಡಿದ್ರೆ ಕರೆಕ್ಟ್ ಆಗಿರುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಏನ್ ರೋಹಿಣಿ ಏನ್ ಮಾತಾಡ್ತಿದ್ದೀರಾ ಅಂತ ಶ್ರುತಿ ಕೇಳಿದಾಗ ಅದೇ ಅಲ್ವಾ ಆಶ್ಚರ್ಯ ಆಗ್ತಿದೆ ಅಂತ ಸೂರ್ಯ ಕೂಡ ಹೇಳ್ತಾನೆ. ಹಾಗೇನಿಲ್ಲ, ನಾನು ಸ್ಟಾರ್ಟಿಂಗ್ ಅಲ್ಲಿ ಅತ್ತೆ ಕೈಲೇ ಓಪನ್ ಮಾಡಿಸ್ಬೇಕು ಅಂತ ಇದ್ದೆ, ಆದ್ರೆ ಈ ಮನೋಜೇ ಬಿಸ್ನೆಸ್ ಡೆವಲಪ್ ಮಾಡೋದಕ್ಕೆ ಅಂತ ಈ ರೀತಿ ಐಡಿಯಾ ಹೇಳಿದ್ರು ಅಂತ ರೋಹಿಣಿ ಹೇಳಿದಾಗ ರೋಹಿಣಿ ನಾವೇ ತಾನೇ ಮಾತಾಡಿದ್ದು ಅಂತ ಮನೋಜ್ ಹೇಳ್ತಿರ್ತಾನೆ. ಆಗ ರೋಹಿಣಿ ಇಲ್ಲ ಮನೋಜ್ ಬೇಡ, ಅತ್ತೆನೇ ಅಂಗಡಿ ಓಪನ್ ಮಾಡ್ಲಿ, ಅವ್ರ ಆಶೀರ್ವಾದ ಇದ್ರೆ ಸಾಕು, ಬಿಸ್ನೆಸ್ ಚೆನ್ನಾಗೇ ಆಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಇದನ್ನ ಕೇಳಿ ಶಾಂತಿಗೆ ತುಂಬಾ ಖುಷಿ ಆಗುತ್ತೆ. ಆಗ ನೋಡು ನಿಮ್ಮಮ್ಮನ ಮುಖ ಎಷ್ಟೊಂದು ಹರಳೋಯ್ತು ಅಂತ, ಹೆಂಗ್ ಉಳಿತಾ ಇದೆಯಾ ಅಂತ ನೋಡು, ಅಂಗಡಿ ಇವಳ ಕೈಲೇ ಓಪನ್ ಮಾಡಿಸು ಅಂತ ರಂಗನಾಥ್ ಅವರು ಹೇಳಿದಾಗ ಮನೋಜ ಮಾತ್ರ ಟೆನ್ಷನ್ ಅಲ್ಲೇ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಮನೋಜ ಟೆನ್ಷನ್ ಮಾಡ್ಕೊಂಡು ಅಪ್ಪ ಹಾಗಲ್ಲಪ್ಪ ಅಂದಾಗ ಸೂರ್ಯ ಏನೋ ಹಾಗೆ ಹೀಗೆ, ಅದೇ ಅಪ್ಪನೇ ಹೇಳಾಯ್ತಲ್ಲ, ನಾಳೆ ಸಕ್ಕರೆ ಕೈಲಿ ರಿಬ್ಬನ್ ಕಟ್ ಮಾಡಿಸಿ ಅಂಗಡಿ ಓಪನ್ ಮಾಡಿಸೋಣ, ಏನಪ್ಪ ಹೇಳ್ತೀಯಾ ಅಂದಾಗ ರಂಗನಾಥ್ ಹೌದಪ್ಪ ಹಾಗೆ ಮಾಡೋಣ, ಏನೋ ಮನೋಜ ಅಂತಾರೆ. ಆಗ ಮನೋಜ ಏನು ಮಾತಾಡಕ್ಕಾಗದೆ ಶಾಂತಿ ಮುಖ ನೋಡಿ ಇಷ್ಟ ಇಲ್ದಿರೋ ಮನ್ಸಿಂದಾನೆ ಸರಿನಪ್ಪ ಅಂತ ಒಪ್ಕೋತಾನೆ. ಅದನ್ನ ಕೇಳಿ ಶಾಂತಿ ಫುಲ್ ಖುಷಿ ಆಗ್ತಾರೆ. ಮಾರನೇ ದಿನ ಎಲ್ಲ ಅಂಗಡಿ ಎದುರುಗಡೆ ಬಂದು ತುಂಬಾ ಖುಷಿ ಪಡ್ತಿರ್ತಾರೆ ಅಂಗಡಿ ನೋಡಿ. ನಂತರ ಶಾಂತಿನ ಒಳ್ಳೆ ಸಮಯ ಮೀರ್ತಿದೆ ಶಾಂತಿ, ಬಂದು ರಿಬ್ಬನ್ ಕಟ್ ಮಾಡು ಅಂದಾಗ ಶಾಂತಿ ಇರ್ರಿ ಮುಖ್ಯವಾಗಿರೋರೊಬ್ರು ಬರ್ಬೇಕು ಅಂತಾರೆ. ಅಷ್ಟರಲ್ಲೇ ಅಲ್ಲಿಗೆ ಶೀಲಾ ಬಂದಾಗ ಶಾಂತಿ ಹೋಗಿ ಬನ್ನಿ ಬಿಗ್ರೆ ನಿಮ್ಮನ್ನೇ ಕಾಯ್ತಿದ್ದೆ, ನೀವು ಬಂದ್ಮೇಲೆ ರಿಬ್ಬನ್ ಕಟ್ ಮಾಡ್ಬೇಕು ಅಂತ ಹೋಗಿ ಕರ್ಕೊಂಡ್ ಬಂದು ಅಂಗಡಿ ರಿಬ್ಬನ್ನ ಕಟ್ ಮಾಡಿ ಶಾಂತಿ ಅಂಗಡಿ ಓಪನ್ ಮಾಡ್ತಾರೆ. ನಂತರ ಎಲ್ಲ ಅಂಗಡಿ ಒಳಗಡೆ ಬಂದು ಅಂಗಡಿ ನೋಡಿ ಖುಷಿ ಪಡ್ತಿದ್ರೆ ರಂಗನಾಥ್ ಮೀನಾನ್ ಕರೆದು ನಿಮ್ಮನೆಯಿಂದ ಯಾರು ಬರ್ಲಿಲ್ವಾ ಕಂದ ಅಂತ ಕೇಳ್ತಾರೆ. ಅದಕ್ಕೆ ಮೀನಾ ಇಲ್ಲ ಮಾವ ಯಾರು ಬರ್ಲಿಲ್ಲ, ನಾನೇ ಕರೀಲಿಲ್ಲ ಅಂದಾಗ ಶಾಂತಿ ಕೇಳಿಸ್ಕೊಂಡು ಅವ್ರಿಗೇನ್ರಿ ಕರೀದೇ ಇದ್ರು ಬರ್ತಿದ್ರು ಅಂತಾರೆ. ಆಗ ರಂಗನಾಥ್ ಯಾಕೆ ಸುಮ್ನೆ ಬೇಡದೆ ಇರೋದೆಲ್ಲ ಮಾತಾಡ್ತಿದ್ಯಾ ಅಂದಾಗ ಶಾಂತಿ ರೀ ಅವ್ರು ಬಂದು ಇಲ್ಲಿ ಏನ್ರಿ ಮಾಡ್ತಿದ್ರು, ಇದೆಲ್ಲ ನೋಡಿ ಹೊಟ್ಟೆ ಕಿಚ್ಚು ಪಡ್ತಿದ್ರು ಅಷ್ಟೇ, ಆದ್ರೆ ಈಗ ಶ್ರುತಿ ಅವರಮ್ಮ ಬಂದಿದ್ದಾರಲ್ಲ ಏನಾದ್ರೂ ದೊಡ್ಡ ಐಟಮ್ನೇ ತಗೋತಾರೆ ನೋಡ್ತೀರಿ, ಇಂಥವ್ರು ಬಂದ್ರೆ ಮಾತ್ರನೇ ರೀ ನಮ್ಗೆ ಗೌರವ ಹೆಚ್ಚಾಗೋದು ಅಂತಾರೆ. ಅದಕ್ಕೆ ರಂಗನಾಥ್ ಲೇ ಶಾಂತಿ ಇಲ್ಲಿ ಒಳ್ಳೆ ಕಾರ್ಯ ನಡೀತಿದೆ, ಬಾಯಿ ಮುಚ್ಕೊಂಡ್ ಸುಮ್ನೆ ಇರು, ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನೇ ಅನ್ಕೋತಾರೆ, ನಿನ್ ಬುದ್ಧಿ ಇನ್ನೂ ಸ್ವಲ್ಪನೂ ಸರಿ ಹೋಗ್ಲೇ ಇಲ್ವಲ್ಲೇ ಅಂತ ಬೈತಿರ್ತಾರೆ. ಆಗ ಶಾಂತಿ ಮೀನಾನೇ ಗುರಾಯಿಸ್ಕೊಂಡು ನೋಡ್ತಿರೋದನ್ನ ನೋಡಿ ರಂಗನಾಥ್ ಏನೇ ಅಲ್ಲಿ ಗುರಾಯಿಸ್ತಿದ್ಯಾ ಅಂತ ಕೇಳಿದಾಗ ಕಸ್ತೂರಿ ಬಂದು, ಬಾರೆ ಇಲ್ಲಿ ಶಾಂತಿ, ಬಾ, ಒಂದ್ ನಿಮಿಷ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಆಗ ರಂಗನಾಥ್, ಏನು ಅನ್ಕೋಬೇಡ ಕಂದ, ಇವಳ ಬಾಯಿ ಬಗ್ಗೆ ನಿನ್ಗೆ ಗೊತ್ತಲ್ವಾ ಅಂದಾಗ ಮೀನಾ, ಪರವಾಗಿಲ್ಲ ಮಾವ, ನಮ್ಮ ಮನೆಯವ್ರು ಬಂದಿದ್ರೆ ಅವ್ರಿಗೂ ಅವಮಾನ ಆಗ್ತಿತ್ತು, ಅದಕ್ಕೆ ನಾನು ಅವ್ರು ಯಾರನ್ನೂ ಕರೀಲಿಲ್ಲ ಅಂದಾಗ ರಂಗನಾಥ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಎಲ್ಲ ಅಂಗಡಿ ಒಳಗಡೆ ಹೋಗಿ ದೇವ್ರ ಪೂಜೆ ಮಾಡಿ, ಲೇ ಮನೋಜ ಹೋಗಿ ಚೇರ್ ಮೇಲೆ ಕೂತ್ಕೊಳ್ಳು ಅಂತ ಕಳಿಸ್ತಾರೆ ಶಾಂತಿ. ಆಗ ಮನೋಜ ಹೋಗಿ ಚೇರ್ ಮೇಲೆ ಕೂತ್ಕೊಂಡಾಗ ಎಲ್ಲ ಚಪ್ಪಾಳೆ ಹೊಡೆದು ಖುಷಿ ಪಡ್ತಾರೆ. ನಂತರ ಅಂಗಡಿ ಹಳೆ ಓನರ್ ಮನೋಜನ ಹತ್ರ ಬಂದು, ತಗೊಳಪ್ಪ ಡಾಕ್ಯುಮೆಂಟ್ ಮತ್ತೆ ಅಂಗಡಿ ಬೀಗ ಅಂತ ಕೊಡೋದಕ್ ಬಂದಾಗ ರೋಹಿಣಿ ಅವರನ್ನ ತಡೆದು, ನಮ್ಗೆಲ್ಲಾನು ನಮ್ಮ ಅತ್ತೆನೆ, ಅದಕ್ಕೆ ಅವ್ರ ಹೆಸರಲ್ಲೇ ಅಂಗಡಿ ತೆಗ್ದಿರೋದು, ಅವ್ರ ಕೈಗೆ ಕೊಡಿ ಅಂತ ಶಾಂತಿನ ಕರೆಸಿ ಅಂಗಡಿ ಕೀ ಮತ್ತೆ ಡಾಕ್ಯುಮೆಂಟ್ ನ ಶಾಂತಿ ಕೈಗೆ ಕೊಡಿಸ್ತಾಳೆ. ಇದನ್ನೆಲ್ಲ ನೋಡಿ ಶಾಂತಿ ತುಂಬಾ ಖುಷಿಯಾಗಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.